ಮಾಜಿ ಸಂಸದರಾದ ಬಿ ಎನ್ ಬಚ್ಚೇಗೌಡರಿಗೆ ಬೃಹತ್ ಸೇಬು ಹಾರ ಹಾಕಿ ಅದ್ದೂರಿ ಸ್ವಾಗತ ನೀಡಿದ ದೊಡ್ಡಹುಲ್ಲೂರು ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮದಲ್ಲಿ ವೀರ ಹನುಮಾನ್ ಯುವಕರ ಸಂಘದಿಂದ ಏರ್ಪಡಿಸಲಾಗಿದ್ದ ಅದ್ದೂರಿ ಗಣೇಶೋತ್ಸವ ಸಮಾರಂಭಕ್ಕೆ ಮಾಜಿ ಸಂಸದರು, ಮಾಜಿ ಸಚಿವರು ಆದ ಬಿ ಎನ್ ಬಚ್ಚೇಗೌಡರವರನ್ನು ವೀರ ಹನುಮಾನ್ ಯುವಕರ ಸಂಘದಿಂದ ಬೃಹತ್ ಸೇಬು ಹಾರ ಹಾಕುವ ಮೂಲಕವಾಗಿ ಅದ್ದೂರಿ ಸ್ವಾಗತವನ್ನು ನೀಡಿದರು. ಮಾಜಿ ಸಂಸದರಾದ ಬಿ ಎನ್ ಬಚ್ಚೇಗೌಡರ ಜೊತೆಯಾಗಿ ಬಿ ಬೈರೇಗೌಡರವರು, ರಾಜಶೇಖರ್ ಗೌಡರವರು, ಟಿ ಎಸ್ ರಾಜಶೇಖರ್ ಅವರು, ಡಾಕ್ಟರ್ ಎಚ್ ಎಂ ಸುಬ್ಬರಾಜುರವರು, ರಾಮಾಂಜಿನಪ್ಪನವರು, ರಾಜಗೋಪಾಲ್, ಪುಟ್ಟು ಆಂಜಿನಪ್ಪನವರು, ಗೋಪಾಲ್ ಗೌಡರವರು ಸೇರಿದಂತೆ ಗ್ರಾಮದ ಮುಖಂಡರುಗಳಾದ ನಾರಾಯಣ ಸ್ವಾಮಿ, ಡಿ ಎಂ ಮುನಿರಾಜು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿ ಮುನಿಯಪ್ಪ ಸೇರಿದಂತೆ ವೀರ ಹನುಮಾನ್ ಯುವಕರ ಸಂಘದ ಮುಖಂಡರುಗಳು, ಚೊಕ್ಕಹಳ್ಳಿ, ದೊಡ್ಡಹುಲ್ಲೂರು ಗ್ರಾಮಗಳ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ಮುಖಂಡರುಗಳು ಸೇರಿದಂತೆ ಹಲವಾರು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಬೃಹತ್ ಸೇಬು ಹಾರ ಹಾಕಿ ಪಟಾಕಿಯನ್ನು ಸಿಡಿಸಿ ಸಡಗರ ಸಂಭ್ರಮದಿಂದ ಅದ್ದೂರಿ ಗಣೇಶೋತ್ಸವವನ್ನು ಏರ್ಪಡಿಸಿದ್ದು, ಆರ್ಕೆಸ್ಟ್ರಾವನ್ನು ಕೂಡ ಏರ್ಪಡಿಸಿ ಮನರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರನ್ನ ಕುರಿತು ಮಾತನಾಡಿದ ಮಾಜಿ ಸಂಸದ ಬಿ ಎನ್ ಬಚ್ಚೇಗೌಡರು, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾನು ಮೊದಲ ಬಾರಿಗೆ ಶಾಸಕನಾದಾಗ ದೊಡ್ಡಹುಲ್ಲೂರು ಗ್ರಾಮದಿಂದ ನನಗೆ ಸಂಪೂರ್ಣವಾದ ಬೆಂಬಲ ದೊರಕಿತು. ಹಾಗಾಗಿ ನಾನು ದೊಡ್ಡಹುಲ್ಲೂರು ಗ್ರಾಮವನ್ನು ಸಂಪೂರ್ಣ ಅಭಿವೃದ್ಧಿ ಮಾಡಲು ಕೋಟ್ಯಾಂತರ ರೂಪಾಯಿ ಅನುದಾನ ನೀಡಿದ್ದು, ಗ್ರಾಮದಲ್ಲಿ ಸಿ ಸಿ ರಸ್ತೆ, ಚರಂಡಿ, ಕೆರೆ ಅಭಿವೃದ್ಧಿ, ಸ್ಮಶಾನ ಅಭಿವೃದ್ಧಿ, ಆಸ್ಪತ್ರೆ ಸೇರಿದಂತೆ ಹೈಸ್ಕೂಲ್ ಹಾಗೂ ಇನ್ನಿತರ ಎಲ್ಲ ಕಾಮಗಾರಿಗಳು ಕೂಡ ನನ್ನ ಕಾಲದಲ್ಲಿ ಅಭಿವೃದ್ಧಿಯಾಗಿದ್ದು, ನನ್ನ ಮಗ ಶರತ್ ಬಚ್ಚೇಗೌಡ ಕೂಡ ಈಗ ನೂರ ಎರಡು ಫಲಾನುಭವಿಗಳಿಗೆ ನಿವೇಶನಗಳಿಗೆ ಹಕ್ಕುಪತ್ರ ಮತ್ತು ಈ ಖಾತೆಗಳನ್ನು ನೀಡಿದ್ದು, ಅಲ್ಲದೆ ನಿವೇಶನಗಳಿಗಾಗಿ ಮೂರು ಎಕರೆ ಆಶ್ರಯ ಯೋಜನೆಗೆ ಭೂಮಿಯನ್ನು ನಿಗದಿಪಡಿಸಿದ್ದಾರೆ. ಅಲ್ಲದೆ ಇಡೀ ಭಾರತದಲ್ಲೇ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಆಚರಿಸುವ ಏಕೈಕ ಹಬ್ಬವೆಂದರೆ ಅದು ಗಣೇಶ ಹಬ್ಬ. ಆ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಗಣೇಶ ಹಬ್ಬವನ್ನು ವಿಶೇಷವಾಗಿ ಆಚರಿಸಿದ್ದು, ಎಲ್ಲರಿಗೂ ಕೂಡ ಆ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳನ್ನು ಕೋರಿ ಶುಭವಾಗಲಿ ಎಂದು ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ವೀರ ಹನುಮಾನ್ ಯುವಕರ ಸಂಘ ಮತ್ತು ಗ್ರಾಮದ ಮುಖಂಡರು, ಸಮಾಜ ಸೇವಕರು, ಯುವ ಮುಖಂಡರು ಹಾಗೂ ಬಮೂಲ್ನ ಮಾಜಿ ನಿರ್ದೇಶಕರು ಆದ ಎಲ್ ಎನ್ ಟಿ ಮಂಜುನಾಥ್ ಅವರು ಅದ್ದೂರಿಯಾಗಿ ಅಭಿನಂದಿಸಿದ್ದಾರೆ.
ಇವತ್ತೇನಾರ ಅಭಿವೃದ್ಧಿ ಆಗಿದ್ರೆ ಅದು ಬಚ್ಚೇಗೌಡನಿಂದ ಅನ್ನೋದು ಅರ್ಥ ಮಾಡ್ಕೋಬೇಕು. ನೋಡಿ, ನಾನು ಲೋಕಸಭಾ ಸದಸ್ಯನಾದಾಗ ಇಲ್ಲಿ ಬಂಡಿದೇವರಾಯಿತು. ಬಂಡಿದೇವರಾದಾಗ ಊರೆಲ್ಲ ಕಾಂಕ್ರೀಟ್ ಹಾಕಬೇಕು ಅಂತ ಆಯಿತು. ಕಾಂಕ್ರೀಟ್ ಹಾಕಿ ನಾನು ಐವತ್ತು ಲಕ್ಷ ಆಗಲಿ ಅರವತ್ತು ಲಕ್ಷ ಆಗಲಿ ಇವತ್ತೇನಾರ ಕಾಂಕ್ರೀಟ್ ಇದ್ರೆ ದೊಡ್ಡೂರಲ್ಲಿ ಊರೆಲ್ಲ ಸೇರಿ ನನ್ನ ಅಂದಾಜು ಒಂದು ಕೋಟಿ ಮೂವತ್ತು ಲಕ್ಷ ಇವತ್ತು ಇಲ್ಲಿ ಕಾಂಕ್ರೀಟ್ ಹಾಕಿರ್ತಕ್ಕಂಥದ್ದು.
ಮೂವತ್ತು ಲಕ್ಷ. ಅಲ್ಲಿಂದ ಏನಾಗಬೇಕು ಅಂತ ಕೇಳಿ ಹೈಸ್ಕೂಲ್ ಆಗಬೇಕು ಅಂದರು. ಏನಪ್ಪ ಹೊಸಕೋಟೆ ಹತ್ರ ಅದೇ ಹೈಸ್ಕೂಲ್ ಹೆಂಗೆ ತರೋದು ಅಂತೇಳಿ ಹೈಸ್ಕೂಲ್ ಆಗ್ಬೇಕು ನಮಗೆ ಅಂದರು. ಇವತ್ತು ನೀವೆಲ್ಲ ಓದ್ತಾ ಇದ್ದೀರಿ, ಹೈಸ್ಕೂಲ್ ಇಲ್ಲಿದೆ. ಹೈಸ್ಕೂಲಲ್ಲಿ ಓದ್ತೀರಲ್ಲ, ನೀವು ಹೋದ್ರಲ್ಲ ಹೈಸ್ಕೂಲ್ಗೆ, ಇಲ್ಲಿ ಹೈಸ್ಕೂಲ್ ಹೈಸ್ಕೂಲ್ ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳು ಡೆಪ್ಟಿ ಡೆಪ್ಟಿ ಚೀಫ್ ಮಿನಿಸ್ಟ್ರು ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಮೂಲಕ ಇಪ್ಪತ್ತೆಂಟು ಪಂಚಾಯಿತಿಗಳಿಗೆ ಇಡೀ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಪಂಚಾಯಿತಿಗಳಿಗಿನ್ನ ಜಾಸ್ತಿ ಈ ಹೊಸಕೋಟೆ ಒಂದೇ ಪಂಚಾಯಿತಿ ಇಪ್ಪತ್ತೆಂಟು ಪಂಚಾಯಿತಿಗಳಿಗೆಲ್ಲ ಇವತ್ತು ಈ ಖಾತೆ ಮಾಡಿಕೊಟ್ರು ಮತ್ತು ಹಕ್ಕುಪತ್ರ ಕೊಟ್ಟವ್ರೆ. ಇನ್ನು ಮುಂದೆ ಏನು ಬೇಕು ಎಲ್ಲ ಮಾಡಿಕೊಡ್ತೀರಿ ಅನ್ನೋದನ್ನ ಇವರು ಇದೆಲ್ಲ ತೋಟಿ ಆಯಿತು, ದೇವಸ್ಥಾನ ಆಯಿತು, ಹಾಗೆಯೇ ಊರಲ್ಲಿ ಇದೆಲ್ಲ ಆಗಿ ಕೆರೆನ ಕೆರೆ ಕೆಟ್ಟ ಕೆರೆ ಏರಿ ಸರ ಸರ್ ಮಾಡಬೇಕಾಗಿತ್ತು. ಎಷ್ಟಾಯ್ತಪ್ಪ ಕೆರೆ ಏರಿ? ಹಾ, ಐದು ಕೋಟಿ ಎಪ್ಪತ್ತೈದು ಲಕ್ಷ ಈ ಕೆರೆಗೆ ಆಗಿರ್ತಕ್ಕಂಥದ್ದು. ಐದು ಕೋಟಿ ಎಪ್ಪತ್ತೈದು ಲಕ್ಷ ಈ ಕೆರೆಗೆ ಆಗಿರ್ತಕ್ಕಂಥದ್ದು. ಆ ಬಂದಿದ್ರೆ ಹೇಳೋರು. ಇವತ್ತು ಕೆ ಸಿ ವ್ಯಾಲಿ ನೀರು ತಾವರೆಕೆರೆಯಿಂದ ಈ ಕಡೆ ಬರುವಂಥದ್ದು ನೀರು ಹರ್ಕೊಂಡು ಬರಬೇಕಾಗ್ತದೆ. ಇನ್ನು ಆ ಕಡೆ ನಮ್ಮ ಕಡೆ ಅಂದರೆ ಸೂಲಿಬೆಲೆ ಹೋಬಳಿ, ನಂದಗುಡಿ ಹೋಬಳಿ ಮೂವತ್ತಾರು ಕೆರೆಗಳಿಗೆ ಇವಾಗಿರೋ ಎಚ್ ಎನ್ ವ್ಯಾಲಿ ಮೂಲಕ ಮೂವತ್ತಾರು ಕೆರೆಗಳನ್ನು ತುಂಬುವಂಥ ಕಾರ್ಯ ಮಾಡ್ತಾರೆ. ಅಲ್ಲಿವರೆಗೂ ರಸ್ತೆ ಅಭಿವೃದ್ಧಿ ಮಾಡಿಕೊಟ್ಟಂಥದ್ದು, ಸ್ಮಶಾನ ಮಾಡಿದಂಥದ್ದು. ಒಂದೊಂದು ಹದಿನೇಳು ಸಾವಿರ ಕೋಟಿ ತಕೊಂಬಂದು ಚೆನ್ನೈಯಿಂದ ಹೈವೇ ಹಿಂಗೋಗಿ ದಾಬಸ್ಪೇಟೆಗೆ ಹೋಗ್ತದೆ. ಎಂ ಪಿ ಆಗಿದ್ದಕ್ಕೆ ಹದಿನೇಳು ಸಾವಿರ ಪ್ಲಸ್ ಒಂದು ಸಾವಿರ ಆ ಕಡೆ ಹದಿನೆಂಟು ಸಾವಿರ ಕೋಟಿ ತಂದಿದ್ದೀನಿ. ಸರ್ವಿಸ್ ರೋಡ್ ಮಾಡಬೇಕು ನಾವು ಅಂತ ಸರ್ವಿಸ್ ರೋಡ್ ಮಾಡಿಕೊಟ್ರು ಷರತ್ತು. ಎಲ್ಲಿಯೂ ಮಾಡಲಿಲ್ಲ ಬೇರೆ ಕಡೆ. ಕೊಳತೂರುವರೆಗೂ ಅಲ್ಲಿಂದ ಈ ಕಡೆ ದಾಬಸ್ಪೇಟೆವರೆಗೂ ಇವತ್ತು ಸರ್ವಿಸ್ ರೋಡ್ ಮಾಡಿದ್ದಾರೆ. ಸರ್ವಿಸ್ ರೋಡ್ ಮಾಡಿದ್ರೆ ಏನು ಅನುಕೂಲ ಅನ್ಕೊಳ್ಳಿ, ನಿಮ್ಮ ಜಮೀನುಗಳಿಗೆ ಬೆಲೆ ಬರ್ತದೆ.